ಮಹನೀಯರಿಗೆ ಅತ್ಯಂತ ಭಕ್ತಿಪೂರ್ವಕವಾದಂತಹ ಪ್ರಣಾಮಗಳನ್ನು ಸಲ್ಲಿಸ್ತಾ, ನಾವೊಂದು ಅಪೂರ್ವವಾದಂಥ ವಿಶೇಷವಾದಂತಹ ಸನ್ನಿವೇಶದಲ್ಲಿ ಇವತ್ತು ನಾವೆಲ್ಲ ಸೇರಿದ್ದೇವೆ. ಒಂದು ಕಡೆ ಮಹಾಮಹಿಮ ಶ್ರೀಧರ ಸ್ವಾಮಿಗಳ ಕುರಿತಾದಂತಹ ಪೌರಾಣಿಕ ನಾಟಕವನ್ನು ನೋಡ್ತಕ್ಕಂಥ ಸಂದರ್ಭ, ಅದರ ಜೊತೆಗೆ ಯಲ್ಲಾಪುರ ತಾಲೂಕಿನಲ್ಲೇ ಇರತಕ್ಕಂಥ ನಮ್ಮ ಸ್ವರ್ಣವಲ್ಲಿ ಪರಮಪೂಜ್ಯ ಸ್ವಾಮೀಜಿಗಳ ನಿರ್ದೇಶನದಲ್ಲಿ ಅವರ ಸೂಚನೆಯಂತೆ ನಡೀತಾ ಇರುವಂತಹ ಗೋವರ್ಧನ ಗೋಶಾಲೆಯ ವಿಸ್ತರಣೆಯ ಕಾರ್ಯಕ್ಕೋಸ್ಕರ ಕಿಂಚಿತ್ ನೆರವನ್ನು ಕೊಡುವಂತಹ ಅಪೂರ್ವ ಅವಕಾಶವನ್ನು ನಾವೆಲ್ಲರೂ ಸದ್ಬಳಕೆ ಮಾಡಿಕೊಳ್ಳುವಂತಹ ಕಾರಣಕ್ಕೋಸ್ಕರ ನಾವಿಲ್ಲಿ ಸೇರಿದ್ದೇವೆ. ಬಂಧುಗಳೇ, ನಾನು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಸಂದರ್ಭದಲ್ಲಿ ಶ್ರೀಯುತ ಕೋಲಿಬೇಣ ಗಣಪತಿ ಭಟ್ರು ಈ ಪ್ರಸ್ತಾವನೆಯನ್ನು ಮುಂದಿಟ್ಟಾಗ ಇದೊಂದು ಅಪೂರ್ವವಾದಂಥ ಅವಕಾಶ ಒಂದು ಶಿಕ್ಷಣ ಸಂಸ್ಥೆಯಾಗಿ ನಾನು ಈಗಾಗಲೇ ಹತ್ತಾರು ಸಂದರ್ಭದಲ್ಲಿ ಹೇಳಿದ್ದೇನೆ. ಈ ಶಿಕ್ಷಣ ಸಂಸ್ಥೆ ಇದು ಯಲ್ಲಾಪುರ ತಾಲೂಕಿನದ್ದು, ಯಲ್ಲಾಪುರ ತಾಲೂಕಿನ ಪ್ರತಿಯೊಬ್ಬ ವ್ಯಕ್ತಿಗೆ ಸೇರಿದಂಥದ್ದು. ಈ ಸಂಸ್ಥೆ ಪ್ರತಿ ಕ್ಷಣವೂ ಹಗಲು ಮತ್ತು ರಾತ್ರಿ ಈ ತಾಲೂಕಿನ ಶ್ರೇಯೋಭಿವೃದ್ಧಿಗೋಸ್ಕರ, ಈ ತಾಲೂಕಿನ ಸರ್ವಾಂಗೀಣ ವಿಕಾಸಕ್ಕೋಸ್ಕರ, ಈ ತಾಲೂಕಿನ ಶ್ರೇಷ್ಠವಾದಂತಹ ಸಂಸ್ಕೃತಿಯ ವಿಕಾಸಕ್ಕೋಸ್ಕರ ಬಳಕೆ ಆಗಬೇಕು ಅನ್ನುವಂಥ ಆಶಯವನ್ನ ನಾನು ಅನೇಕ ಸಂದರ್ಭಗಳಲ್ಲಿ ತೋಡ್ಕೊಂಡಿದ್ದೇನೆ. ಆ ಕಾರಣಕ್ಕೋಸ್ಕರ ಬೆಳಿಗ್ಗೆ ಐದೂವರೆಯಿಂದ ಇಲ್ಲಿ ಯೋಗ ಕ್ಲಾಸ್ಗಳು ಆರಂಭ ಆಗಬೇಕು ಅನ್ನುವಂಥದ್ದು ನಮ್ಮ ಅಪೇಕ್ಷೆ ಇತ್ತು. ಇತ್ತೀಚಿನ ತಿಂಗಳುಗಳಲ್ಲಿ ಅದು ಸಾಕಾರ ಆಗಿದೆ. ಶ್ರೀಯುತ ಶಿಗೆಪಾಲ್ ವಿ ಕೆ ಭಟ್ರು ಮತ್ತು ಅವರೆಲ್ಲ ಸಹೋದ್ಯ ಸಹವರ್ತಿಗಳೆಲ್ಲರೂ ಸೇರಿ ಮುಂಜಾನೆ ಐದೂವರೆಗೆ ನಿರಂತರವಾಗಿ ಯೋಗಾಭ್ಯಾಸವನ್ನು ಮಾಡುವಂತಹ ಕೆಲಸವನ್ನು ಪ್ರಾರಂಭ ಮಾಡಿದ್ರು. ಅದು ಅತ್ಯಂತ ಸಂತೋಷದ ಕೆಲಸ. ಉಳಿದಾಗೆ ಇಡೀ ದಿನ ಇಲ್ಲಿ ಶೈಕ್ಷಣಿಕ ಚಟುವಟಿಕೆಗಳು ನಡೆಯುತ್ತೆ. ಶಿಕ್ಷಣಕ್ಕಿಂತಲೂ ಸಂಸ್ಕಾರಕ್ಕೆ ಪ್ರಧಾನವಾದಂತಹ ಆದ್ಯತೆಯನ್ನು ಕೊಡಬೇಕು ಅನ್ನುವ ಸಂಕಲ್ಪದೊಂದಿಗೆ ನಾವು ಕೆಲಸ ಮಾಡಿದಾಗ ಕಳೆದ ಐದು ವರ್ಷಗಳಲ್ಲಿ ತಾಲೂಕಿನ ಜನತೆ ಕೊಟ್ಟಂತಹ ಸಹಕಾರ, ತೋರಿಸಿದಂಥ ಆಸಕ್ತಿ, ನಾವು ಅದನ್ನ ಶಬ್ದಗಳಲ್ಲಿ ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಸಂಸ್ಕಾರಕ್ಕೆ, ಸಂಸ್ಕೃತಿಗೆ, ವ್ಯಕ್ತಿತ್ವದ ನಿರ್ಮಾಣಕ್ಕೆ ಜನರಲ್ಲಿ ಎಷ್ಟು ತುಡಿತಾ ಇದೆ ಅನ್ನುವಂಥದ್ದು ನಮಗೆ ಅತ್ಯಂತ ಸ್ಪಷ್ಟವಾಗಿ ಮನವರಿಕೆ ಆಗಿದೆ. ಅದರ ಜೊತೆಗೆ ಈಗ ವಿಶ್ವದರ್ಶನವನ್ನ ನಾವು ತಾಲೂಕಿನ ಆಚೆ, ಜಿಲ್ಲೆಯಲ್ಲಿ, ಜಿಲ್ಲೆಯ ಹೊರಗಡೆ ಸುಮಾರು ಎಂಟು ಜಿಲ್ಲೆಗಳಿಗೆ ನಾವು ಹೊರಗಡೆ ಇವತ್ತು ವಿಶ್ವದರ್ಶನವನ್ನು ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ಅಲ್ಲಿನ ಮಕ್ಕಳು ಈ ವರ್ಷ ನಮ್ಮಲ್ಲಿ ಕಲಿಕೆಗೋಸ್ಕರ ಈಗಾಗಲೇ ಎಂಟು ಬೇರೆ ಬೇರೆ ಜಿಲ್ಲೆಗಳಿಂದ ನೋಂದಣಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಒಂದು ಸಂಕಲ್ಪವನ್ನ ಮಾಡಿದ್ರೆ ಆ ನಿಟ್ಟಿನಲ್ಲಿ ನಿರಂತರವಾದಂತಹ ಪ್ರಯತ್ನ ಇದ್ರೆ ಅದಕ್ಕೆ ಫಲ ಸಿಗ್ತದೆ ಅನ್ನೋದಕ್ಕೆ ಇದೊಂದು ಸಣ್ಣ ನಿದರ್ಶನ. ಈ ಸಂದರ್ಭದಲ್ಲಿ ಈ ನಿವೇದನೆಯನ್ನ ಮಾಡಿಕೊಂಡೆ.
ಈ ಗೋಶಾಲೆಯ ನಿರ್ವಹಣೆಯು ಕೂಡ ಇದು ನಮ್ಮೆಲ್ಲರ ಹೊಣೆಗಾರಿಕೆ ಅನ್ನುವ ಕಾರಣಕ್ಕೋಸ್ಕರ ಕಳೆದ ವರ್ಷ ನಾವೊಂದು ವಿನೂತನವಾದಂತಹ ಪ್ರಯೋಗವನ್ನು ಮಾಡಿದ್ವಿ. ಬೇಸಿಗೆಯ ರಜೆಯ ಕಾಲದಲ್ಲಿ ಮಕ್ಕಳಿಗೆ ಹೆಣ್ಮಕ್ಕಳು, ಗಂಡು ಮಕ್ಕಳು, ಬ್ರಾಹ್ಮಣರು, ಬ್ರಾಹ್ಮಣೇತರರು ಅನ್ನುವಂಥ ಯಾವ ಭೇದವೂ ಇಲ್ಲದೆ ನಮ್ಮ ಸಂಸ್ಕೃತಿ ಸಂಸ್ಕಾರವನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನನಗೆ ಅನೇಕರು ಸಹಕಾರವನ್ನು ಕೊಟ್ಟರು. ತಾರಿಮಕ್ಕಿ ಶಂಕರ್ ಭಟ್ರು, ಅವರ ಮನೆಯವರು ಮೊಟ್ಟೆಪಾಲ್ ನಾರಾಯಣ್ ಭಟ್ರು, ರಾಮಕೃಷ್ಣ ಕೌಡಿಕೆರೆ ಅವರು, ಗಣಪತಿ ಭಟ್ ಕೊಲಿಬೇಣ ಅವರು, ಡಾಕ್ಟರ್ ಮಹೇಶ್ ಭಟ್ರು, ಮಾನೆಗೆದ್ದೆ ಗಣಪತಿ ಗಣಪತಿ ಮಾನೆಗೆದ್ದೆ ಅವರು, ಹೀಗೆ ಹತ್ತಾರು ಜನ ಅದಕ್ಕೆ ಸಹಕಾರ ಕೊಟ್ಟರು. ಆ ಸಂದರ್ಭದಲ್ಲಿ ನಾವು ಸಹಯೋಗಕ್ಕೋಸ್ಕರ ಗೋವರ್ಧನ ಗೋಶಾಲೆ ಹೆಸರನ್ನು ಅದ್ರ ಜೊತೆ ಜೋಡಿಸ್ಕೊಂಡ್ವಿ. ಕಾರಣ, ಗೋವರ್ಧನ ಗೋಶಾಲೆಯನ್ನ ಯಲ್ಲಾಪುರ ತಾಲೂಕಿನ ಪ್ರತಿಯೊಂದು ಮನೆಗೆ ತೆಗೆದುಕೊಂಡು ಹೋಗಬೇಕು. ನಮ್ಮ ಹತ್ರ ಮನೆಯಲ್ಲಿ ಇವತ್ತು ನಾವು ಮೊದಲು ನೂರಾರು ದನಗಳನ್ನ ಸಾಕ್ತಾ ಇದ್ವಿ. ಇವತ್ತು ಒಂದೋ ಎರಡೋ ದನವನ್ನ ಸಾಕುವಂತ ಸಂದರ್ಭ ಕೂಡ ಇಲ್ಲ. ಅದನ್ನು ಕೂಡ ನಾವು ಕೈ ಬಿಡ್ತಾ ಇದ್ದೇವೆ. ಆದರೆ ಸಾಮೂಹಿಕವಾದಂತ ಹೊಣೆಗಾರಿಕೆ ನಮಗೆ ಇರಲೇಬೇಕು ಅನ್ನುವ ಕಾರಣಕ್ಕೋಸ್ಕರ ಈ ಆಲೋಚನೆ ಮಾಡಿ ನಾವು ಗೋವರ್ಧನ ಗೋಶಾಲೆಯ ಸಹಯೋಗ ಅಂತ ಹಾಕೊಂಡ್ವಿ. ಆ ಸಹಯೋಗ ಅನ್ನು ಹಾಕೊಂಡ ಕಾರಣಕ್ಕೋಸ್ಕರ ನಾವೇನು ಬಹಳ ದೊಡ್ಡ ಕೊಡುಗೆಯನ್ನ ಕೊಡೋಕ್ಕಾಗಿಲ್ಲ. ಕಳೆದ ಶಿಬಿರದಲ್ಲಿ ಏನು ಉಳಿಯುತ್ತೆ ಆ ಶಿಬಿರ ಆಗಿ ಅದನ್ನು ಗೋಶಾಲೆಗೆ ನಾವು ದೇಣಿಗೆಯಾಗಿ ಕೊಡಬೇಕು ಅಂತ ಅನ್ಕೊಂಡ್ವಿ. ಆ ಶಿಬಿರದಲ್ಲಿ ಕೊಡುವಷ್ಟು ಉಳಿದೇ ಇಲ್ಲ. ಕೊನೆಗೆ ಅದನ್ನ ಬೇರೆ ಕಡೆಯಿಂದ ಸಂಗ್ರಹ ಮಾಡಿ ಒಂದು ಸಣ್ಣ ಕೊಡುಗೆಯನ್ನ ಗೋಶಾಲೆ ಕೊಡುವಂತ ಪ್ರಯತ್ನವನ್ನ ಮಾಡಿದ್ವಿ. ಆದ್ರೆ ದೈವಿ ಸಂಕಲ್ಪ ಹೇಗಿರ್ತದೆ ನೋಡಿ, ಮತ್ತೆ ಪುನಃ ಈ ಗೋಶಾಲೆಯ ಸಮರ್ಥನೆಗೋಸ್ಕರ, ಅದರ ವಿಸ್ತರಣೆಗೋಸ್ಕರ ಇಷ್ಟು ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂತ ಸೌಭಾಗ್ಯ ವಿಶ್ವದರ್ಶನ ಶಿಕ್ಷಣ ಸಂಸ್ಥೆಗೆ ಸಿಕ್ತು. ಇದು ನಮ್ಮ ಸಂಕಲ್ಪಕ್ಕೆ ಭವಿಷ್ಯದಲ್ಲಿ ದೊಡ್ಡ ಉಜ್ವಲವಾದಂತಹ ಫಲ ಸಿಗ್ತದೆ ಅನ್ನೋದಕ್ಕೆ ಒಂದು ಸ್ಪಷ್ಟವಾದಂತಹ ನಿದರ್ಶನ. ಬಂಧುಗಳೇ, ಕಟ್ಟ ಕಡೆಯದಾಗಿ ನಾನು ಇಲ್ಲಿ ಮಾಡ್ಕೊಳ್ತಕ್ಕಂಥ ವಿನಂತಿ ಅಂದ್ರೆ, ಇವತ್ತು ನಮಗೆಲ್ಲ ಈ ನಾಟಕ ನೋಡುವ ನಿಮಿತ್ತವಾಗಿ ನಮ್ಮೆಲ್ಲರನ್ನ ಗೋಸೇವೆ ಜೊತೆಗೆ ಬೆಸೆಯುವಂತ ಕೆಲಸವನ್ನ ಕೋಲಿಬೇಣ ಗಣಪತಿ ಭಟ್ರು ಮತ್ತು ಪರಮ ಪೂಜ್ಯ ಗುರು ಗುರುಗಳು ನಮ್ಮ ರಾಮಕೃಷ್ಣ ಕೌಡಿಕೆರೆಯವರು, ಅವರೆಲ್ಲ ಸಹವರ್ತಿಗಳು ಈ ಕೆಲಸವನ್ನು ಮಾಡಿದ್ದಾರೆ. ಆದ್ರೆ ನಾವು ಇವತ್ತಿಲ್ಲಿ ಬಂದಂತವ್ರು ಒಂದು ಸಂಕಲ್ಪವನ್ನು ತೊಡಬೇಕು. ನಾವು ನಮ್ ನಮ್ಮ ಮಕ್ಕಳಿಗೋಸ್ಕರ ನಾವು ಸಾಕಷ್ಟು ಹಣವನ್ನು ವಿನಿಯೋಗ ಮಾಡ್ತೇವೆ, ನಮ್ಮ ಭವಿಷ್ಯಕ್ಕೋಸ್ಕರ ಆಸ್ತಿಗೋಸ್ಕರ ಮಾಡ್ತೇವೆ. ಆದರೆ ಯಲ್ಲಾಪುರ ತಾಲೂಕಿನ ಈ ಪುಣ್ಯ ನೆಲದಲ್ಲಿ ಒಂದೇ ಒಂದು ಗೋವು ಆಶ್ರಯ ಸಿಗದೆ ಯಾರದೋ ಕಟಕರ ಪಾಲಾಗುವಂಥದ್ದು, ರಕ್ತವನ್ನ ನೆಲದ ಮೇಲೆ ಬಸಿಯುವಂತಹ ಅವಕಾಶ ಆಗಬಾರದು. ಅದಕ್ಕೆ ಇದು ನಮ್ಮೆಲ್ಲರ ಹೊಣೆಗಾರಿಕೆ. ಅಕಸ್ಮಾತ್ ಒಂದು ಗೋವು ಕಟುಕರ ಕಸಾಯಿಖಾನೆಗೆ ಹೋದರೆ ಅದರ ಪಾಪ ನನಗೆ ತಾಗ್ತದೆ.
ಆ ಗೋವನ್ನು ರಕ್ಷಣೆ ಮಾಡಿದ್ರೆ ಅದರ ಫಲ ನನಗೆ ಬರ್ತದೆ, ಅದರ ಪುಣ್ಯ ನನಗೆ ಬರ್ತದೆ. ಆ ಕಾರಣಕ್ಕೋಸ್ಕರ ನಾವು ಪ್ರತಿನಿತ್ಯ ಊಟ ಮಾಡುವ ಸಂದರ್ಭದಲ್ಲಿ ನಾವು ಯಾವಾಗೆಲ್ಲ ನಾವು ಸಂತೋಷವನ್ನ, ಖುಷಿಯನ್ನು ಅನುಭವಿಸ್ತೇವೋ ಆ ಎಲ್ಲ ಸಂದರ್ಭದಲ್ಲಿ ನಾವು ಈ ಸಂಕಲ್ಪ ತೊಡಬೇಕು. ಗೋವರ್ಧನ ಗೋಶಾಲೆ ನನ್ನದು, ನಾನು ಒಂದು ರೂಪಾಯಿ ಹಣವನ್ನ ಕೊಡಬಹುದು ಅಥವಾ ಒಂದು ರೂಪಾಯಿ ಹಣವನ್ನ ಬೇರೆಯವರಿಂದ ಸಂಗ್ರಹ ಮಾಡಿ ಕೊಡಬಹುದು. ನಾನು ನನ್ನ ಶ್ರಮದಾನವನ್ನ ಅದಕ್ಕೋಸ್ಕರ ಮಾಡಬಹುದು. ಯಾವ ರೀತಿಯಲ್ಲಿ ಮಾಡಬಹುದು ಇದನ್ನ ಇವತ್ತು ಈ ಪುಣ್ಯ ಕಾಲದಲ್ಲಿ ನಾವೊಂದು ಅತ್ಯಂತ ಅರ್ಥಪೂರ್ಣವಾದಂತಹ ಪೌರಾಣಿಕ ನಾಟಕಕ್ಕೆ ನಾವೆಲ್ಲರೂ ಕೂಡ ಸಾಕ್ಷೀಭೂತರಾಗ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ಸಂಕಲ್ಪ ಮಾಡಬೇಕು, ಇಡೀ ರಾಜ್ಯದಲ್ಲಿ ಮಾದರಿಯಾದಂತಹ ಗೋಶಾಲೆ ನಮ್ಮ ತಾಲೂಕಿನಲ್ಲಿ ಆಗಬೇಕು. ಒಂದೇ ಒಂದು ಹಸು ಕೂಡ ಕಟುಕರ ಮನೆಯ ಬಾಗಿಲಿಗೆ ಹೋಗಬಾರದು. ನನ್ನ ಮನೆಯಲ್ಲಿ ಸಾಕ್ಲಿಕ್ಕೆ ಆಗಲ್ಲ, ಆದ್ರೆ ಒಂದು ಹಸುವನ್ನು ನಾನು ಗೋಶಾಲೆಯಲ್ಲಿ ಸಾಕ್ತೇನೆ ಅನ್ನುವಂಥ ಸಂಕಲ್ಪವನ್ನ ಈ ಸಂದರ್ಭದಲ್ಲಿ ಮಾಡಬೇಕು ಅನ್ನುವಂಥ ಅತ್ಯಂತ ವಿನಯಪೂರ್ವಕವಾದಂತಹ ವಿನಂತಿಯನ್ನು ಮಾಡ್ಕೊಳ್ತಾ, ನನಗೆ ವಿಶ್ವಾಸ ಇದೆ ಈ ಚಳಿಯಲ್ಲಿ ನಮಗೆಲ್ರಿಗೂ ಅಡಿಕೆ ಕೊಯ್ಲು, ನನಗೆ ಗೊತ್ತಿದೆ ಇದು ಅಕಾಲದಲ್ಲಿ ನಾವು ಈ ನಾಟಕದ ಕಾರ್ಯಕ್ರಮ ನಾವು ಇಲ್ಲಿ ಆಯೋಜನೆ ಮಾಡಿದ್ದೇವೆ. ಆದರೂ ಇಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇನ್ನೂ ಬರೋರಿದ್ದಾರೆ. ಸುಮಾರು ನಮಗೆ ಏಳ್ನೂರು ಎಂಟುನೂರು ಸಂಖ್ಯೆಯಲ್ಲಿ ಸೇರಿರಬಹುದು ಅನ್ನುವಂಥ ಅಂದಾಜಿದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತಾರೆ. ನಾವೆಲ್ಲರೂ ಮನಸ್ಸು ಮಾಡಿದ್ರೆ ನಾವು ಕನಿಷ್ಠ ಎರಡರಿಂದ ಮೂರು ಸಾವಿರ ಗೋವುಗಳನ್ನ ಅತ್ಯಂತ ಸುಖವಾಗಿ ಸಾಕುವಂತ ಒಂದು ನೆಲೆಯನ್ನು ನಾವು ಕಟ್ಟೋದಕ್ಕೆ ಸಾಧ್ಯ ಇದೆ. ಅದಕ್ಕೆ ಬಹಳ ದೊಡ್ಡ ಖರ್ಚನ್ನೇನು ನಾವು ಮಾಡಬೇಕಾಗಿಲ್ಲ, ತ್ಯಾಗವನ್ನ ಮಾಡಬೇಕಾಗಿಲ್ಲ. ವರ್ಷದಲ್ಲಿ ನಾನು ಒಂದು ಸಾವಿರ ರೂಪಾಯಿನೋ, ಐದ್ನೂರು ರೂಪಾಯಿನೋ, ಎರಡು ಸಾವಿರ ರೂಪಾಯಿನೋ ಈ ಪುಣ್ಯ ಕೆಲಸಕ್ಕೋಸ್ಕರ ನಾನು ತೆಗೆದಿಡ್ತೇನೆ ಅಂತ ನಮ್ಗೆಲ್ರಿಗೂ ಗೋ ನಾವು ಗೋದಾನವನ್ನ ಮಾಡುವಂಥವ್ರು, ಗೋಗ್ರಾಸವನ್ನ ಕೊಡುವಂಥವ್ರು, ಗೋಸೇವೆ ಬಗ್ಗೆ ಎಲ್ಲ ತಿಳ್ಕೊಂಡಿರುವಂಥವ್ರು. ಅದು ಕಾರ್ಯರೂಪಕ್ಕೆ ಬರದೇ ಹೋದ್ರೆ, ಕೇವಲ ಮನಸ್ಸಿನಲ್ಲಿ ನಮಗೆ ಭಾವನೆ ಇದ್ರೆ ಭಗವಂತ ನಮಗೆ ಅದಕ್ಕೆ ಫಲ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕಾರ್ಯರೂಪಕ್ಕೆ ಬರೋದಕ್ಕೆ ವೇದಿಕೆ ಸಿದ್ಧ ಆಗಿದೆ, ಗೋಶಾಲೆ ಸಿದ್ಧ ಆಗ್ತಾ ಇದೆ. ಅದನ್ನು ನಿರ್ವಹಣೆ ಮಾಡ್ತಕ್ಕಂಥ ಕೆಲಸ ಸಣ್ಣ ಜವಾಬ್ದಾರಿ ನಾವೆಲ್ಲರೂ ತೆಗೆದುಕೊಳ್ಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ, ಮುಂದೆ ನಾಟಕ, ಯಕ್ಷಗಾನ ಇತ್ಯಾದಿಗಳು ಮಾಡಿದ್ರೆ ನೋಡೋಣ, ನಾವೆಲ್ಲ ಸಂಭ್ರಮಿಸೋಣ, ಆ ಎಲ್ಲ ಮನರಂಜನೆ ಪಡ್ಕೊಳ್ಳೋಣ. ಆದ್ರೆ ಗೋಸೇವೆಯನ್ನ ಮಾಡುವಂಥದ್ದು, ಗೋರಕ್ಷಣೆ ಮಾಡುವಂಥದ್ದು ಹಿಂದುವಾಗಿ ಹುಟ್ಟಿದಂತಹ ನನ್ನ ಪಾಲಿನ ಕರ್ತವ್ಯ ಅನ್ನುವಂಥ ಸಂಕಲ್ಪವನ್ನು ನಾವು ಮಾಡಬೇಕು. ಇಲ್ಲ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಇವತ್ತು ಪ್ರತಿನಿತ್ಯ ಸುಮಾರು ನೂರಾರು ಗೋವುಗಳು ಇದೇ ರಸ್ತೆಯಲ್ಲಿ ಕಟುಕರ ಮನೆಗೆ ಹೋಗ್ತಾ ಇದೆ. ಅದನ್ನ ತಡಿಬೇಕಾದ್ರೆ ನಾವು ಅದಕ್ಕೊಂದು ನೆಲೆಯನ್ನ ಕೊಡ್ಲೇಬೇಕು. ಇಲ್ಲ ಅಂತಂದ್ರೆ ನಮಗೆ ಅವ್ರಿಗೆ ಆಸರೆ ಕೊಡ್ಲಿಕ್ಕೆ ಅವಕಾಶ ಇಲ್ಲ ಅಂತಂದ್ರೆ ನಾವು ಅದನ್ನ ತಡೆದು ಪ್ರಯೋಜನ ಇಲ್ಲ. ನಾವು ಯುವಕರು, ನಾವು ಆ ಗೋಸೆ ಗೋ ಗೋವುಗಳನ್ನ ಕಸಾಯಿಖಾನೆಗೆ ಹೋಗುವಂತ ಗೋವುಗಳನ್ನ ತಡೆಯೋದಕ್ಕೆ ನಾವು ಕಟಿಬದ್ಧರಾಗಿದ್ದೇವೆ. ಅವಕ್ಕೆ ಸುರಕ್ಷಿತವಾದಂತಹ ವಾಸಸ್ಥಾನವನ್ನು ಕೊಡೋದಕ್ಕೆ ಯಲ್ಲಾಪುರ ತಾಲೂಕಿನ ಜನರು ನಿರ್ಣಯ ಮಾಡಿದ್ರೆ ಪ್ರತಿ ತಾಲೂಕಿನಲ್ಲೂ ಇಂತಹ ಗೋಶಾಲೆಯನ್ನು ಮಾಡೋದಕ್ಕೆ ನಾವೊಂದು ನಿದರ್ಶನ ಆಗ್ತೇವೆ, ನಾವೊಂದು ಪ್ರತ್ಯಕ್ಷ ಸಾಕ್ಷಿ ಆಗ್ತೇವೆ ಅನ್ನುವಂಥ ಮಾತನ್ನ ಹೇಳ್ತಾ ತಮಗೆಲ್ರಿಗೂ ವಂದಿಸಿ, ನನ್ನ ಮಾತನ್ನ ಆಲಿಸಿದ್ದಕ್ಕೋಸ್ಕರ ತಮಗೆಲ್ರಿಗೂ ವಂದಿಸಿ ನನ್ನ ಮಾತುಗಳು ವಿರಾಮ ಹೇಳ್ತೇನೆ. ನಮಸ್ಕಾರ.